ಅಭಿವೃದ್ಧಿಗೆ ಹಣ ಇಲ್ಲ, ಇವರು ಮಜಾ ಮಾಡೋದಕ್ಕೆ ಹಣ ಇದೆ. ಕಾಂಗ್ರೆಸ್ ಸರ್ಕಾರದಲ್ಲಿ ಭ್ರಷ್ಟಾಚಾರ ಮಾಡಲಿಕ್ಕೆ ಹಣ ಇದೆ. ಏನ್ ಎಂಬತ್ತು ಮಂಡಳಿಗಳಿವೆ, ಆ ಎಲ್ಲ ಎಂಬತ್ತು ಮಂಡಳಿಗಳನ್ನ ತುಂಬಿಸ್ಬಿಟ್ಟವ್ರೆ ಅಧ್ಯಕ್ಷರು, ಉಪಾಧ್ಯಕ್ಷರು, ನಿರ್ದೇಶಕರು. ಅವ್ರಿಗೆ ವೇತನ, ಅವ್ರಿಗೆ ಕಾರುಗಳು, ಅವ್ರಿಗೆ ಪೆಟ್ರೋಲು, ಇದಕ್ಕೆ ದುಡ್ಡಿದೆ. ಈಗ ಸರ್ಕಾರದ ಹಣವನ್ನ ಯಾವ ರೀತಿ ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ ಅಂತೇಳಿ ನೀವೆಲ್ಲ ಕೂಡ ಗಮನಿಸಬೇಕಾಗ್ತದೆ. ಇವತ್ತು ಹಿಮಾಚಲ್ ಪ್ರದೇಶದಲ್ಲಿ ಸರ್ಕಾರಿ ನೌಕರರಿಗೆ ಮೂರು ತಿಂಗಳಾಗಿದೆ, ವೇತನ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಪ್ರಧಾನಮಂತ್ರಿಗಳು ಪತ್ರ ಬರೆದಿದ್ದಾರೆ, ಮುಖ್ಯಮಂತ್ರಿಗಳು, ಕಾಂಗ್ರೆಸ್ನ ಮುಖ್ಯಮಂತ್ರಿ, ಸ್ವಾಮಿ ನಮ್ದು ರಾಜ್ಯ ದಿವಾಳಿ ಆಗೋಗಿದೆ, ನಾವು ವೇತನ ಕೊಡಕ್ಕೂ ಹಣ ಇಲ್ಲ, ನೀವು ಸ್ವಲ್ಪ ಹಣ ಕಳಿಸಿ ನಾವು ವೇತನ ಕೊಡ್ತೀವಿ ಅಂತ. ಈ ಸ್ಥಿತಿ ಕರ್ನಾಟಕ ರಾಜ್ಯಕ್ಕೆ ಬಾರದೇ ಇರಲಿ ಅಂತೇಳಿ ಆ ತಾಯಿ ಚಾಮುಂಡೇಶ್ವರಿಯಲ್ಲಿ ನಾನು ಪ್ರಾರ್ಥನೆಯನ್ನ ಮಾಡ್ತೇನೆ. ಆದರೆ ಇವರು ಮಾಡ್ತಾ ಇರೋ ರೀತಿ ನೀತಿಗಳನ್ನು ನೋಡಿದ್ರೆ ಹಿಮಾಚಲ ಪ್ರದೇಶ ರಾಜ್ಯಕ್ಕೆ ನಾವು ಏನೋ ಆ ಸ್ಥಿತಿಗೆ ಹತ್ತಿರದಲ್ಲಿ ಇದ್ದೀವೇನೋ ಅಂತೇಳಿ ಭಯ ಆಗ್ತದೆ.